ಹೇ ಗಾಯ್ಸ್, ಹೆಂಗದೀರಿ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಅನ್ಕೋತೇನೆ ನಾನು. ಇವತ್ತು ಪಾನಿಪುರಿ ಹೆಂಗೆ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಂಬರ್ರಿ. ಫಸ್ಟ್ ಒಂದು ಮಿಕ್ಸಿ ಜಾರ್ಗೆ ಮೆಣಸು, ಜೀರಿಗೆ ಅದು ಬಂದುಬಿಟ್ಟು ಪೌಡ್ರ್ ಮಾಡ್ಕೋರಿ. ಅದ ಮಿಕ್ಸಿ ಜಾರ್ ಒಳಗೆ ಪುದೀನ ಮತ್ತು ಕೊತ್ತಂಬರಿ ಮತ್ತು ಅಲ್ಲ ಮತ್ತು ಒಂದು ಸ್ವಲ್ಪ ಹುಣ್ಸೆಹಣ್ಣು ಮತ್ತು ಮೆಣಸಿನ್ಕಾಯಿ ಅದಿಷ್ಟು ಮಿಕ್ಸ್ ಮಿಕ್ಸರ್ ಮಾಡ್ಕೋರಿ. ಆಮೇಲೆ ಒಂದು ಬೌಲ್ ಒಳಗೆ ಅದು ಮಿಕ್ಸಿ ಮಾಡಿರೋದು ಪೇಸ್ಟ್ನ ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡಿರಿ. ಅದಾದ ತಕ್ಷಣ ಸ್ವಲ್ಪ ಈಗ ಜೀರಿಗೆ ಮೆಣಸು ಪೌಡ್ರ್ ಮಾಡ್ಕೊಂಡಿದ್ವಲ್ಲ ರೀ, ಅದು ಪೌಡ್ರ್ ಮಿಕ್ಸ್ ಮಾಡಿರಿ. ಅದಾದಮೇಲೆ ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಮಿಕ್ಸ್ ಮಾಡಿರಿ. ಅದಾದಮೇಲೆ ಒಂದು ಸ್ವಲ್ಪ ನಾನು ಚಾಟ್ ಮಸಾಲ ಹಾಕತ್ತೇನೆ ರೀ, ಚಾಟ್ ಮಸಾಲ ಮಿಕ್ಸ್ ಮಾಡ್ಕೋರಿ. ಆಮೇಲೆ ಸ್ವಲ್ಪ ಸಾಲ್ಟ್ ಮಿಕ್ಸ್ ಮಾಡ್ಕೋರಿ ನಿಮ್ಗೆ ರುಚಿಗೆ ಆದಷ್ಟು. ಆಮೇಲೆ ಒಂದು ಸ್ವಲ್ಪ ಲಿಮೆನ್ ಹಿಂಡ್ರಿ, ನಿಮ್ಗೆ ಹುಳಿ ಎಷ್ಟು ಬೇಕಷ್ಟು. ಹುಳಿ ಇದ್ರೇ ಚಂದ ಅನಿಸ್ತೈತೆ ರೀ ಪಾನಿ. ಲಿಮೆನ್ ಹಿಂಡ್ಕೊಂಡೆ ನೋಡಿರಿ. ಆಮೇಲೆ ಆಮೇಲೆ ಕುಕ್ಕರ್ದಾಗ ನಾನು ಆಲೂಗಡ್ಡೆ ಕುದ್ಸಾಕಿಡತ್ತೇನೆ ನೋಡಿರಿ. ಇವಾಗ ನಾವು ನಾನೊಂದು ನಾಲ್ಕು ಆಲೂಗಡ್ಡೆ ತೊಗೊಂಡಿದ್ದೆ ರೀ. ಈಗ ಕುದ್ದು ರೆಡಿ ಆಗೈತೆ ನೋಡಿರಿ. ಸಿಪ್ಪೆ ಎಲ್ಲ ತೆಗ್ದು ಅದನ್ನು ನಾವು ಮೆಣಸು ಜೀರಿಗೆ ಪೌಡ್ರ್ ಹಾಕಿ ಮಾಡಿದ್ವಲ್ಲ ರೀ, ಇದ್ರೊಳಗೂ ಸ್ವಲ್ಪ ಹಾಕ್ಬೇಕು ರೀ ನಾವು. ಆಮೇಲೆ ಸ್ವಲ್ಪ ಖಾರ ಪುಡಿ ಹಾಕಿರಿ. ಆಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಆಮೇಲೆ ಅದು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ರೀ ನಾವು, ಅದ್ರೊಳಗಿನ ಸ್ವಲ್ಪ ಉಳ್ಸಿದ್ದು ನಾನು ಇದ್ರೊಳಗೂ ಮಿಕ್ಸ್ ಮಾಡತ್ತೀನಿ. ಆಮೇಲೆ ಚಂದಂಗೆ ಕೈಲೇ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ರಿ, ಇಲ್ಲ ನಿಮ್ಗೆ ಏನಾರು ಇದ್ದಿದ್ರೆ ಅದರಲ್ಲಿ ಮಿಕ್ಸ್ ಮಾಡ್ಕೊರಿ. ಆಮೇಲೆ ಉಳ್ಳಾಗಡ್ಡಿ, ಕೊತ್ತಂಬರಿ ಅದೆಲ್ಲ ಮಿಕ್ಸ್ ಮಾಡ್ಕೊರಿ. ಸ್ವಲ್ಪ ಹಿಂಗೆ ಟೇಸ್ಟ್ ಬರಕ್ಕೆ ಹಿಂಗೆ ಅದು ಪಾನಿ ಮಾಡ್ಕೊಂಡಿರ್ತೇವಲ್ಲ ರೀ ಪಾನಿಪುರಿದ, ಮಿಕ್ಸ್ ಮಾಡ್ಕೊರಿ. ನಮ್ಮ ಪಾನಿಪುರಿ ನಾನು ಹೊರಗೆ ಅಂಗಡಿ ಒಳಗಿಂದ ತರಿಸಿ ಅಂಗಡಿ ಒಳಗೆ ರೆಡಿ ಆಗೈತೆ ನೋಡಿರಿ. ಇವಾಗ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಪಾನಿಪುರಿ ಒಳಗೆ ಆಲೂ ಮಿಕ್ಸ್ ಮಾಡ್ಕೊಂಡು ತಿನ್ನೋಣ ಬರ್ರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನನ್ನ ವಿಡಿಯೋಸ್ ಶೇರ್ ಮಾಡಿರಿ. Thank you for watching guys.